Hi guys, welcome back to my YouTube channel. ನಾನು ನಿಮ್ಮ Meghnamithun. ಇವತ್ತು ಪಾಪುದು ಬರ್ತ್ಡೇ ಸೆಲೆಬ್ರೇಷನ್ನು ನಾವು ಹೇಗೆ ಮನೇಲಿ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತೀರಾ. ಹಾಗಾದರೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಾವು ಕೇರಳದಲ್ಲಿ ಮನೇಲೇ ಸಿಂಪಲಾಗಿ ಬರ್ತಡೇನ ಮಾಡೋಣ ಅಂತೇಳಿ ಮಾಡಿದ್ವಿ. ನಾನು ಒಂಥರ ವೈನ್ ಶೇಡಲ್ಲಿ ಒಂದು ಸ್ಯಾರಿ ಉಟ್ಕೊಂಡಿದ್ದೆ, ನೋಡ್ಬೋದು ಇದೆ. ಇದನ್ನು ತೊಗೊಂಡು ಆ್ಯಕ್ಚುಲಿ ಪಾಪು ಬರ್ತಡೆಗೆ ಅಂತ ಏನು ತೊಗೊಂಡಿರಲಿಲ್ಲ. 3 ಮಂತ್ ಬ್ಯಾಕ್ ನಾನು ತೊಗೊಂಡು ಬ್ಲೌಸೆಲ್ಲ ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೆ. ಯಾವ್ದು ಉಡೋದು ಯಾವ್ದು ಉಡೋದು ಅಂತೇಳಿದ್ದೆ. ಲಾಸ್ಟಿಗೆ ಇದನ್ನೇ ಉಟ್ಕೊಳ್ಳೋಣ ಅಂತೇಳಿ ಫೈನಲ್ ಮಾಡಿದ್ವಿ. ಪಾಪುಗೂ ಏನು ಪ್ಲ್ಯಾನ್ ಮಾಡಿ ತೊಗೊಂಡಿಲ್ಲ, ವೈನ್ ಕಲರ್ದೇ ಫ್ರಾಕ್ ಒಂದು ಇಷ್ಟ ಆಯಿತು. ಅಂದರೆ ತುಂಬ ಹೆವಿ ಇದ್ದರೆ ಏನು ಗೊತ್ತಾ, ಕೇರಳದಲ್ಲಿ ತುಂಬ ವೆದರ್ ಸೆಕೆ ಇರುತ್ತೆ. ಬರ್ತಡೇ ದಿನ ತುಂಬ ಹೆವಿ ಆಗಿರೋದು ಫ್ರಾಕ್ ಎಲ್ಲ ಹಾಕಿದರೆ ತುಂಬ ಹೊತ್ತು ಇಟ್ಕೊಳ್ಳಲ್ಲ. ನೋಡೋಕೆ ಚೆನ್ನಾಗೂ ಇರಬೇಕು, ಸಿಂಪಲಾಗೂ ಇರಬೇಕು, ಬರ್ತಡೇಗೂ ಹಾಕೋ ಥರನೂ ಇರಬೇಕು ಅಂತೇಳ್ಬಿಟ್ಟು ಇದೊಂದು ತೊಗೊಂಡ್ವಿ. ಚೆನ್ನಾಗಿ ಕಾಣಿಸ್ತಿತ್ತು ಪಾಪುಗೆ ಬರ್ತಡೇದು ಫ್ರಾಕ್. ಲಾಸ್ಟಲ್ಲಿ ನಾನು ಫೋಟೋಸ್ನೆಲ್ಲ ಅಟ್ಯಾಚ್ ಮಾಡಿರ್ತೀನಿ, ನೋಡಿ ನೀವು ಕಮೆಂಟ್ ಮಾಡ್ಬೋದು. ಪಾಪುನೆಲ್ಲ ರೆಡಿ ಮಾಡಿದ್ಮೇಲೆ ಇದು ಪಾಪುಗೆ ಚಿಕ್ಕಪ್ಪ ಚಿಕ್ಕಮ್ಮ ಆಗಬೇಕು, ಅಂದರೆ ನಮ್ಮ ಅತ್ತೆದು ತಂಗಿ ಮಗ ಆ್ಯಂಡ್ ಸೊಸೆ ಅವರಿಬ್ಬರು ಪಾಪು ಹತ್ರ ಆಟ ಆಡ್ತಾಯಿದ್ರು. ಮನೆಗೆ ನೆಂಟರು ಬಂದಿದ್ದರು. ನಾವು ತುಂಬ ಜನಕ್ಕೇನು ಹೇಳಿರಲಿಲ್ಲ, ನಮ್ಮ ಅತ್ತೆ ಫ್ಯಾಮಿಲಿಯವ್ರಿಗೆ ಮಾತ್ರ ಸ್ವಲ್ಪ ಜನಕ್ಕೆ ಹೇಳಿದ್ದಿದ್ದು, ಬಂದಿದ್ದರು. ನಾವು ಒಂದು 20-25 ಮೆಂಬರ್ಸ್ ಇದ್ವಿ ಅಷ್ಟೇ ಬರ್ತಡೇ ಸೆಲೆಬ್ರೇಟ್ ಮಾಡೋಕ್ಕೆ. ಅಮ್ಮನ ಮನೆಯವ್ರಿಗೆ ಹೇಳಿದ್ವಿ, ಬಟ್ ಬರೋ ಸಿಚುವೇಷನಲ್ಲಿ ಅವರು ಇರಲಿಲ್ಲ. ಇವಾಗ ಬಂದರೆ 3 ಡೇಸ್ ಲೀವ್ ಆಗುತ್ತೆ, ಇವಾಗ ಸ್ಕೂಲ್ ಟೈಮ್ ಇರೋದ್ರಿಂದ ಮಕ್ಕಳು ಬರೋಕ್ಕಾಗಲ್ಲ ಅಂತೇಳ್ಬಿಟ್ಟು ಅವ್ರು ಯಾರೂ ಬಂದಿರಲಿಲ್ಲ. ನಾವು ನಾವೇ ಸೆಲೆಬ್ರೇಟ್ ಮಾಡಿದ್ವಿ. ನೋಡ್ಬೋದು ಸ್ಯಾರಿಲಿ ಹೆಂಗೆ ಕಾಣಿಸ್ತಿದೆ ಅಂತೇಳ್ಬಿಟ್ಟು. ಚೆನ್ನಾಗಿ ಕಾಣಿಸ್ತಿತ್ತು, ಒಂಥರ ಗ್ರ್ಯಾಂಡಾಗಿ ಕಾಣಿಸ್ತಿತ್ತು, ಒಂಥರ ಬನಾರಸಿ ಸ್ಯಾರಿ ಬರುತ್ತೆ ನೋಡಿ, ಆ ಥರ ಇತ್ತು. ಹಾಗೆ ಡೆಕೋರೇಷನ್ ಹೇಗಾಗಿದೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ, ಓಕೆನಾ?
ಅಕ್ಕ, ಇಷ್ಟು ಸಾಕು ತಾನೆ?
ಆಮೇಲೆ ಒಂದು 12 ಓ ಕ್ಲಾಕಿಗೆ ನಾವು ಕೇಕ್ ಕಟ್ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡಿದ್ವಿ. ಬಾರ್ಬಿ ಡಾಲಿನ ಕೇಕ್ನ ರೆಡಿ ಮಾಡಿಸ್ಕೊಂಡಿದ್ವಿ. ಫಸ್ಟ್ ಇಯರ್ ಬರ್ತಡೇಲೂ ಅಷ್ಟೇ ಇದೇ ಥರ ನಾವು ಮಾಡಿದ್ವಿ, ಬಟ್ ಫುಲ್ ಪಿಂಕ್ ಕಲರ್ ಇತ್ತು. ಇದೊಂಥರ ಬೇಬಿ ಪಿಂಕ್ ಕಲರ್ ಇದೆ, ಚೆನ್ನಾಗಿದೆ. ಸೆಕೆಂಡ್ ಇಯರ್ ಬರ್ತಡೇಗೂ ಬಾರ್ಬಿ ಡಾಲಿಂದೇ ಮಾಡಿಸಿದ್ವಿ, ಚೆನ್ನಾಗಾಗಿದೆ. ಪೇಸ್ಟ್ರಿ ಮಾಡಿಸಿದ್ವಿ, 2 kg ಮಾಡಿಸಿದ್ವಿ ಅಷ್ಟೇ, ತುಂಬ ಜನ ಇರಲಿಲ್ಲಲ್ವ, ಅದೇ ಉಳೀತು. ಜಾಸ್ತಿ ಏನು ಗೊತ್ತಾ, ಬರ್ತಡೇ ಫಂಕ್ಷನಲ್ಲಿ ಬಂದವರು ಜಾಸ್ತಿ ಕೇಕ್ ತಿನ್ನೋಕ್ಕೆ ಇಷ್ಟಪಡಲ್ವ ಇವಾಗಿನ ಇದರಲ್ಲಂತೂ, ಒಂದು ಸಣ್ಣ ಸಣ್ಣ ಪೀಸ್ ತಿಂತಾರೆ ಅಷ್ಟೇ. ನನ್ನ ಮಗಳಿಗಂತೂ ಅದನ್ನು ಯಾವಾಗ ಕಟ್ ಮಾಡ್ತೀನಿ ಅನ್ನಿಸ್ತಿತ್ತು. ನಾಳೆ ಬರ್ತಡೇ ಅಂದರೆ ಇವತ್ತು ನೈಟೇ ನಾವು ಕೇಕ್ನ ತೊಗೊಬಂದು ತೋರ್ಸೋದಿಗೆ ನನ್ನ ಮಗಳಿಗೆ ಕುಯ್ಯಿ ಕುಯ್ಯಿ ಅಂತ ಇದ್ಲು ಕಟ್ ಮಾಡೋಕ್ಕೆ. ನಾವು ಪ್ಲ್ಯಾನ್ ಮಾಡಿದ್ದಿದ್ದು ಫಸ್ಟು ಎಲ್ಲರಿಗೂ ಸ್ವಲ್ಪ ಜಾಸ್ತಿ ಜನಕ್ಕೆ ನಮ್ಮ ಅತ್ತೆ ಮನೆ ಹತ್ರ ಇರೋ ಸುತ್ತಮುತ್ತದವರಿಗೆಲ್ಲ ಹೇಳಿಬಿಟ್ಟು ಸ್ವಲ್ಪ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಈ ಸತಿ ಗ್ರ್ಯಾಂಡಾಗಿ ಏನು ಬೇಡ, ಸಿಂಪಲಾಗಿ ನಾವೇ ಮನೆ ಮನೆಯವರೇ ಮಾಡ್ಕೊಳ್ಳೋಣ ಅಂತೇಳಿ ಲಾಸ್ಟಿಗೆ ಮನೆ ಮನೆಯವರೇ ಮಾಡೋಣ ಅಂತೇಳ್ಬಿಟ್ಟು ಒಂದು 20 ಜನದಲ್ಲಿ ಬರ್ತಡೇ ಫಂಕ್ಷನ್ನ ಮುಗಿಸ್ಕೊಂಡ್ವಿ. ಲಾಸ್ಟ್ ಇಯರ್ ನಮ್ಮ ಮನೇಲಿ ಮಾಡಿದ್ವಿ, ಈ ಸತಿ ಕೇರಳದಲ್ಲಿ ಅತ್ತೆ ಮನೇಲಿ ಮಾಡಿದ್ವಿ.
Happy birthday to you. Happy birthday to you.
ಅದು
Happy birthday.
Lamb lamb.
Happy birthday to you. Happy birthday to you. Happy birthday, happy birthday, happy birthday, dear.
Nice.
ಓക്ക് വേണ്ട, പപ്പ കൊടുക്കാം. കൊടു, പപ്പയ്ക്ക് കൊടു.
അവളെ മുന്നിൽ വെച്ച് കൊടുത്താ.
മധുരം വലിയ ഇഷ്ടല്ല. മമ്മിಗೆ, മമ്മിಗೆ കൊടു.
ಮಮ್ಮಿಗೆ.
Nice, nice.
ಅಚ್ಚಮ್ಮ, ಅಚ್ಚಮ್ಮ.
ಅದು ಮതി. ಓ, ಅದು
ಅಚ್ಚಮ್ಮ ಕೊಡು, ಅಚ್ಚಮ್ಮ ಬಾ.
അതെല്ലാം മുറിച്ചു കൊടുത്ത് തിന്നു. ഡ്രസ്സിലേക്ക്.
ಮದಿ, ಕಟ್ ചെയ്ത്.
മതി മതി, അത്ര.
തൊട്ടിട്ട് പ്രസാദം കൊടുക്കുന്ന, ഇവൾ ചന്ദനം കൊടുക്കുന്ന.
ಚಿಕ್ಕಪ್ಪ.
ಅಮ್ಮ, ಅಮ್ಮ, ಅಮ್ಮ.
ಎಲ್ಲ ಅಚ್ಚಮ್ಮ ഇങ്ങനെ വൃത്തിയാക്കിക്കൊണ്ട്.
നന്ദു.
ഇവളെ കൊണ്ട് ലാഭം.
Thank you, thank you ಹೇಳಿ. ಅಚ್ಚಮ್ಮಗೆ thank you ಹೇಳಿ.
ഇങ്ങനെ എടുത്തിട്ടില്ല, അതിനുള്ളിൽ നിന്നിട്ടില്ല.
കുറച്ച് കേക്ക്.
ഈ ഇതിന്റെ ഉള്ളിൽ ഇങ്ങനെ നിൽക്കും.
Happy birthday.
എന്താണ്? ಆಯ್ತು.
ഇങ്ങോട്ട് വരൂ.
ಅಚ್ಚ ಅಚ್ಚ.
ഒറ്റ സ്പൂൺ.
ನಂಗೆ ಊಟ ಆಯ್ತಾ?
ಚಿಕ್ಕಕ್ಕೆ, ಚಿಕ್ಕಕ್ಕೆ.
ಚಿಕ್ಕಕ್ಕೆ ഒരു കഷ്ണം.
ಅಲ್ಲ.
ಶ್ರೀಮಾವನಿಗೆ.
ಇದೆ ಅಲ್ವಾ ಹಂಗೆ?
ಹೌದು.
ನಮಸ್ಕಾರ. ಓ, ಅದು ಇದು
കേക്ക് കട്ട്, കേക്ക് കട്ട്.
ಅದು ಸಂಭವ
അതൊരു കവറല്ലേ? കവറ് നോക്കിയില്ല. പൈസ കൊടുക്കുമ്പോ ആ പൈസ വാങ്ങിയിട്ട് കവറ് ഇട്ട് കൊടുക്കും. അതിന് പൈസ
ഇപ്പൊ വേറെ മേടിച്ചു കൊടുക്കും.
അങ്ങനെയാ.
ദിയാ.
കട്ടെ കട്ടെ.
മമ്മീന്റെ കയ്യിൽ കൊടു.
അത്
ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕೆ ಅಂತ ಹೇಳಿದ್ರೆ ಮಲಯಾಳಮಲ್ಲಿ ಮಾತಾಡ್ತಿದ್ದಾರೆ, ಅರ್ಥ ಆಗಲ್ಲ ಅಲ್ವಾ ಕೆಲವೊಬ್ಬರಿಗೆ. ನಂದು ಕನ್ನಡ ವ್ಲಾಗ್ ಆದರೆ ಮಲಯಾಳಮಲ್ಲಿ ಮಾತಾಡ್ತಿದ್ದಾರೆ, ಅದಕ್ಕೆಲ್ಲ ವಾಯ್ಸ್ ಓವರ್ ಕೊಟ್ಟರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಹಾಕಿದ್ದೀನಿ. ಏನಿಲ್ಲ, ಎಲ್ಲರೂ ಸೇರಿ ಕೇಕ್ ಕಟ್ ಮಾಡಿದ್ವಿ. ಹಾಗೆ ಗಿಫ್ಟ್ ಕೊಟ್ಟಿದ್ರು. ಇದು ಅದೇ ಹೇಳಿದ್ನಲ್ವ, ನನ್ನ ಪಾಪುಗೆ ಚಿಕ್ಕಮ್ಮ ಚಿಕ್ಕಪ್ಪ ಆಗಬೇಕು ಅವರಿಬ್ಬರು. ಪಾಪುಗೆ ಫೋಟೋ ಫ್ರೇಮ್ ಮಾಡಿ ಗಿಫ್ಟ್ ಕೊಟ್ಟಿದ್ದರು. ಇದು ನನ್ನ ಬರ್ತಡೇಲಿ, ಲಾಸ್ಟ್ ಇಯರ್ ನನ್ನ ಬರ್ತಡೇಲಿ ಪಾಪುನ ಎತ್ಕೊಂಡು ಒಂದು ಫೋಟೋ ತೆಗೆದಿದ್ವಿ. ಆ ಫೋಟೋನೇ ಕಳಿಸಿದ್ವಿ ಅವರಿಗೆ, ಅವ್ರು ಫೋಟೋ ಮಾಡಿಕೊಟ್ಟಿದ್ರು. ಚೆನ್ನಾಗಿದೆ ಅಲ್ವಾ? ನನ್ನ ಮಗಳಿಗೆ ಕೇಳ್ತಾ ಇದ್ದೆ ಇದು ಯಾರು ಅಂದರೆ, ಪಪ್ಪ ಮಮ್ಮಿ, ಅದು ದಿಯಾ ಪಾಪು ಅಂತ ಹೇಳ್ತಾ ಇದ್ಲು. ನಾವು ಗ್ರ್ಯಾಂಡಾಗಿ ಬರ್ತಡೇ ಸೆಲೆಬ್ರೇಟ್ ಮಾಡಿಲ್ಲ ಅಂದರೂ ಮನಸ್ಸಲ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಯಾಕಂದರೆ ಸಿಂಪಲಾಗಾದ್ರೂ ಚೆನ್ನಾಗಾಯಿತು, ಖುಷಿ ಆಯಿತು ಅಂತ. ಲಾಸ್ಟ್ ಇದಕ್ಕೆ ಕಂಪೇರ್ ಮಾಡಿದ್ರೆ ಲಾಸ್ಟ್ ಇಯರ್ ಮಿಥುನ್ ಇರಲಿಲ್ಲ, ಏನೋ ಎಷ್ಟು ಚೆನ್ನಾಗಿ ಮಾಡಿದ್ರು ಒಂಥರ ಮಿಥುನ್ ಇಲ್ದಲೇ ಒಂದು ಮಿಸ್ಸಿಂಗ್ ಅನ್ನಿಸ್ತಾ ಇತ್ತು. ಬಟ್ ಈ ವರ್ಷ ಮಿಥುನ್ ಇರೋದ್ರಿಂದ ಒಂಥರ ಖುಷಿ ಆಗ್ತಿತ್ತು. ನಿಜವಾಗ್ಲೂ ನನ್ನ ಮನಸ್ಸಲ್ಲಂತೂ ನೆಮ್ಮದಿ ಅನ್ನೋ ಥರ ಒಂದು ಫೀಲ್ ಆಗ್ತಾಯಿತ್ತು. ಮಿಥುನ್ ಬಂದಮೇಲೆ ನಾವು ಪಾಪು ಬರ್ತಡೇ ಸೆಲೆಬ್ರೇಟ್ ಮಾಡಿದ್ದು. ಬರ್ತಡೇಗೆ ಬರ್ತಾರೋ ಇಲ್ವೋ ಅಂತ ಅನ್ನಿಸ್ತಾ ಇತ್ತು. ಫೈನಲಿ ಬರ್ತಡೇ ಟೈಮಿಗೆ ಬಂದರು. ಬರ್ತಡೇಗೆ ಅವರು ಬರಲೇಬೇಕು ಅಂತ ಆದಷ್ಟು ಟ್ರೈ ಮಾಡಿ ಬರ್ತಡೇಗೆ ಬಂದರು. ಹಾಗೆ ನಮ್ಮ ಅತ್ತೆ ತಂಗಿನೂ ಅಷ್ಟೇ ಡ್ರೆಸ್ ಕೊಡಿಸಿದ್ರು, ಅವ್ರ ಹಸ್ಬೆಂಡು ಅಷ್ಟೇ ಡ್ರೆಸ್ ಕೊಡಿಸಿದ್ರು, ನನ್ನ ಮೈದ್ನ ಡ್ರೆಸ್ಸು. ಹಾಗೆ ಕೆಲವ್ರು ದುಡ್ಡು ಹಾಕಿದ್ರು. ಇದಿಷ್ಟು ಪಾಪು ಬರ್ತಡೇ ಗಿಫ್ಟ್ ಬಂದಿದ್ದು. ಫ್ರಾಕ್ನ ನಾನು ತೋರಿಸ್ತೀನಿ, ಹಾಗೆ ಡ್ರೆಸ್ಗಳೆಲ್ಲ ಅಲ್ಲೇ ತೋರಿಸಿದ್ದೀನಿ ಓಪನ್ ಮಾಡಿ, ನನ್ನ ಮಗಳ ಹತ್ರನೇ ಓಪನ್ ಮಾಡಿ ತೋರಿಸ್ತಾ ಇದ್ದೆ. ಈ ಶೆಕೆಲ್ ನನ್ನ ಮಗಳು ಬೇರೆಯವ್ರದ್ದು ಯಾರ ಡ್ರೆಸ್ಸೂ ಬೇಡ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ಲು. ಸ್ವಲ್ಪ ಡ್ರೆಸ್ಗಳೆಲ್ಲ ಸ್ವಲ್ಪ ದೊಡ್ಡ ಸೈಜು, ಸರಿ ಆಗುತ್ತೆ. ಚಿಕ್ಕದು ತಂದರೆ ಕಷ್ಟ, ದೊಡ್ಡದಾದರೆ 1 ಇಯರ್ ಬಿಟ್ಟು ಬೇಕಾದರೂ ಹಾಕ್ಬೋದು. ಕೇಕುನಂತೂ ಎಲ್ಲರಿಗೂ ಒಂದೇ ಬೆಟ್ಟಲ್ಲಿ ಎಲ್ಲರಿಗೂ ತಿನ್ನಿಸ್ಬಿಟ್ಲು. ಮೈಗೆಲ್ಲ ಕೇಕ್ ಮಾಡ್ಕೊಂಡಿದ್ಲು. ಈ ಡ್ರೆಸ್ಸನ್ನೆಲ್ಲ ಸ್ವಲ್ಪ ಹೊತ್ತು ಹಾಕಿದ್ದೆ, ಸ್ವಲ್ಪ ದೊಡ್ಡದಾಗುತ್ತೆ, ಅವ್ರ ಖುಷಿಗೋಸ್ಕರ ಸ್ವಲ್ಪ ಹೊತ್ತು ಹಾಕಿದ್ದೆ. ಚೆನ್ನಾಗಿತ್ತು ಡ್ರೆಸ್ಸು, ಜೀನ್ಸ್ ಫ್ರಾಕ್ ಅದು. ನೆಕ್ಸ್ಟ್ ಇದು ನನ್ನ ಮೈದ್ನ ಕೊಡಿಸಿರೋದು, ಅಂದರೆ ನನ್ನ ಹಸ್ಬೆಂಡಿನ ತಮ್ಮ ಕೊಡಿಸಿದ್ದು. ಇದು ಅಷ್ಟೇ ಚೆನ್ನಾಗಿತ್ತು, ಬಟ್ ಸ್ವಲ್ಪ ದೊಡ್ಡ ಸೈಜ್ ಆಗುತ್ತೆ. ಇದೆಲ್ಲ 1 ಇಯರ್ ಕಳೆದ್ಮೇಲೆ ಕರೆಕ್ಟ್ ಆಗುತ್ತೆ, ನೋಡ್ಬೋದು ಇಲ್ಲಿ. ಆ್ಯಕ್ಚುಲಿ ಪಾಪು ಬರ್ತಡೆಗೆ ನಾನು, ಮಿಥುನ್ನು, ಪಾಪು 3 ಜನನೂ ಒಂದೇ ಥರದ್ರಲ್ಲಿ ಡ್ರೆಸ್ ಹಾಕಬೇಕು ಅಂತ ಅಂದ್ಕೊಂಡಿದ್ವಿ. ನಮಗೆ ಟೈಮೇ ಸಿಕ್ಕಿರಲಿಲ್ಲ. ಮಿಥುನ್ ಬಂದಿದ ತಕ್ಷಣ ನಾವು ಒಂದಿನ ಬಿಟ್ಬಿಟ್ಟು ನೆಕ್ಸ್ಟ್ ಡೇ ಬ್ಯಾಂಗ್ಳೂರ್ಗೆ ಹೋಗಿದ್ವಿ. ಬ್ಯಾಂಗ್ಳೂರಿಂದ ಬಂದಮೇಲೆ ಕೇರಳಕ್ಕೆ ಬಂದ್ವಿ. ಹಾಗಾಗಿ ಬಟ್ಟೆ ತೊಗೊಳಕ್ಕೆ ಟೈಮೇ ಆಗಲಿಲ್ಲ. ನನ್ನ ಮಗಳಿಗೆ ಅರ್ಜೆಂಟಲ್ಲಿ ಒಂದು ಡ್ರೆಸ್ ತೊಗೊಂಡ್ವಿ, ಕರೆಕ್ಟ್ ಆಯಿತು. ಇದನ್ನೇ ಮ್ಯಾಚ್ ಮಾಡೋಣ, ನಮ್ಮಿಬ್ರದ್ದು ಮ್ಯಾಚ್ ಆಗಲಿಲ್ಲ ಅಂದರೆ ಅಷ್ಟೇ ಅಂತೇಳ್ಬಿಟ್ಟು ಡಿಸೈಡ್ ಮಾಡ್ಕೊಂಡಿದ್ವಿ. ಹಾಗೆ ಕೇಕೆಲ್ಲ ಕಟ್ ಮಾಡಾದಮೇಲೆ ಇವಾಗ ಎಲ್ಲರಿಗೂ ಕೇಕ್ನ ಕೊಡೋಣ ಅಂತೇಳ್ಬಿಟ್ಟು ಕೇಕ್ನ ಕೊಡ್ತಾಯಿದ್ವಿ. ಕೇಕ್ ಟೇಸ್ಟ್ ಅಂತೂ ಸೂಪರಾಗಿತ್ತು. ಪೇಸ್ಟ್ರಿ ತರಿಸಿದ್ದು ಚೆನ್ನಾಗಿತ್ತು, ಒಳ್ಳೆ ಐಸ್ ಕ್ರೀಮ್ ಥರ ಇತ್ತು, ಚೆನ್ನಾಗಿತ್ತು. ಕೇಕೆಲ್ಲ ತಿಂದಾದಮೇಲೆ ಕೆಲವೊಂದು ಫೋಟೋಸ್ನೆಲ್ಲ ತೆಕ್ಕೊಳ್ಳೋದಿರುತ್ತಲ್ವ, ಅವಳದು ಅವ್ರ ಅಪ್ಪಂದೆಲ್ಲ ಫೋಟೋಸ್ ಎಲ್ಲ ತೊಗೋತಾ ಇದ್ವಿ. ಆಮೇಲೆ ಊಟ ನಾವು ಬಿರಿಯಾನಿ ಕಬಾಬ್ ಮಾಡಿಸಿದ್ದು. ಆ್ಯಕ್ಚುಲಿ ಪಾಪು ಬರ್ತಡೇ ಆಗಿದ್ದು 19ನೇ ತಾರೀಕಿಗೆ, ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಿರೋದು 22ನೇ ತಾರೀಕಿಗೆ. ಇವಾಗಲೂ ನನಗೆ ವೀಡಿಯೋಕ್ಕೆ ವಾಯ್ಸ್ ಓವರ್ ಕೊಡೋಕ್ಕೆ ಟೈಮೇ ಆಗ್ತಿರಲಿಲ್ಲ. ನನ್ನ ಮಗಳ ಜೊತೆ ಇವಾಗ ಹೊರಗಡೆ ಕರ್ಕೊಬಂದ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅಂದರೆ ಕೆಲಸ ಅಂತಲ್ಲ, ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದು ಅದೇ ಕೆಲಸಗಳಾಗ್ತಾ ಇರುತ್ತೆ. ನನಗೆ ವೀಡಿಯೋಸ್ನ ಅಪ್ಲೋಡ್ ಮಾಡೋದು ಲೇಟ್ ಆಗ್ತಾಯಿದೆ. ಟೈಮ್ ಸಿಕ್ಕಾಗೆಲ್ಲ ಸ್ವಲ್ಪ ವಾಯ್ಸ್ ಓವರ್ನ ಕೊಟ್ಬಿಟ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡೋಣ ಅಂತೇಳ್ಬಿಟ್ಟು ಟ್ರೈ ಮಾಡ್ತಿದ್ದೀನಿ. ಇವತ್ತಾದರೂ ವೀಡಿಯೋಸ್ ಅಪ್ಲೋಡ್ ಮಾಡಲೇಬೇಕು ಅಂತೇಳ್ಬಿಟ್ಟು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಆಮೇಲೆ ನಮ್ಮದೆಲ್ಲ ಊಟ ಆದಮೇಲೆ ಅವಳು ಒಂದು ಸ್ವಲ್ಪ ಹೊತ್ತು ಎಲ್ಲರ ಜೊತೆ ಆಟ ಆಡ್ತಿದ್ಲು. ನನ್ನ ಮಗಳಿಗೆ ಮಲಯಾಳಂ ಬರಲ್ಲ ಅಲ್ವಾ, ಇವಾಗ ಇಲ್ಲಿರೋರಿಗೆಲ್ಲ ಅಷ್ಟೇನು ಕನ್ನಡ ಬರಲ್ಲ, ನಮ್ಮ ಅತ್ತೆ ಅವ್ರಿಗೆಲ್ಲ ಕನ್ನಡನೂ ಬರಲ್ಲ. ಆದ್ರೂ ನನ್ನ ಮಗಳು ಅಡ್ಜಸ್ಟ್ ಮಾಡ್ಕೋತಾ ಇದ್ಲು. ಅಂದರೆ ಅವ್ರು ಮಾತಾಡೋದನ್ನೆಲ್ಲ ಅರ್ಥ ಮಾಡ್ಕೊಳ್ತಾ ಇದ್ಲು. ಅಂದರೆ ಇವಾಗ ಹೊಸ ಜಾಗ, ಎಲ್ಲರ ಹತ್ರ ಹೋಗ್ದಲೆ ಹಠ ಮಾಡೋದು ಆ ಥರ ಏನೂ ಮಾಡ್ತಾಯಿರಲಿಲ್ಲ. ಎಲ್ಲರ ಹತ್ರನೂ ಹೋಗ್ತಾಯಿದ್ಲು, ಚೆನ್ನಾಗಿದ್ಲು, ಎಲ್ಲರ ಜೊತೆನೂ ಖುಷಿಯಾಗಿದ್ಲು. ಆದರೆ ಒಂದು ಬೇಜಾರು ಏನಪ್ಪ ಅಂದರೆ, ನಮ್ಮ ಮನೆಯಲ್ಲಿ ಎಲ್ಲರಿಗೂ ವೀಡಿಯೋ ಕಾಲ್ ಮಾಡಿದರೆ ಎಲ್ಲರ ಹತ್ರನೂ ಮಾತಾಡ್ತಾಯಿದ್ಲು. ಆದರೆ ನಮ್ಮ ಅಮ್ಮನ ವಾಯ್ಸ್ ಕೇಳಿದ ತಕ್ಷಣ ಅಳಕ್ಕೆ ಸ್ಟಾರ್ಟ್ ಮಾಡ್ತಿದ್ಲು. ವೀಡಿಯೋ ಕಾಲ್ ನೋಡಿದ ತಕ್ಷಣ ಅಮ್ಮ ಬೇಕು ಅಮ್ಮ ಬೇಕು ಅಂತ ಅಳ್ತಾಯಿದ್ಲು. ಅದೊಂದಷ್ಟೇ. ಅದು ಬಿಟ್ಟರೆ ಬಾಕಿ ಮಾಮೂಲಿ ಟೈಮಲ್ಲೆಲ್ಲ ಆರಾಮಾಗಿ ಆಟ ಆಡ್ಕೊಂಡಿದ್ಲು. ಅವಾಗೇನು ಮನೆ ದೇವ್ರನ್ನ ಯೋಚನೆ ಮಾಡ್ತಾಯಿರಲಿಲ್ಲ, ಅಮ್ಮಂದೆಲ್ಲ ನೋಡಿದಾಗ ಮಾತ್ರ ಅಳ್ತಾಯಿದ್ಲು. ಆಮೇಲೆ ಎಲ್ಲರ ಜೊತೆ ಸೇರ್ಕೊಂಡು ಆಟ ಆಡ್ತಾ ಇದ್ದಾಳೆ. ಒಬ್ರು ಆಂಟಿ ಬಂದಿದ್ದರು, ಅವರು ನನ್ನ ಚಿಕ್ಕಪ್ಪ ನಂದು, ಮಮ್ಮಿ ನಂದು ಅಂತ ಹೇಳೋತ್ತಿಗೆ ಏಯ್ ನಂದು ನಂದು ಅಂತೇಳಿ ಕೋಲಿಟ್ಕೊಂಡು ಎದುರಿಸ್ತಾ ಇದ್ಲು. ಹಾಗೆ ಎಲ್ಲರ ಹತ್ರನೂ ಆಟ ಆಡ್ಕೊಂಡು ಅವತ್ತಿನ ದಿನ ಖುಷಿಯಾಗಿದ್ಲು. ಹಠ ಏನೂ ಮಾಡಲಿಲ್ಲ. ಇವಾಗ ಮಕ್ಳುಗಳು ಹೆಂಗಿರ್ತಾರೆ ಅಂದರೆ, ಒಂದು ತುಂಬ ಜನ ನೋಡಿದಾಗ ಫಂಕ್ಷನ್ಗಳಲ್ಲಿ ಅದು ನಾರ್ಮಲಾಗಿ ಮಕ್ಕಳು ಹಠ ಮಾಡ್ತಾರೆ. ಬಟ್ ನನ್ನ ಮಗಳು ಅವತ್ತು ಪುಣ್ಯಕ್ಕೆ ಹಠ ಏನೂ ಮಾಡಲಿಲ್ಲ. ಇಲ್ಲಿದ್ದ ವೆದರ್ ಬೇರೆ ಅಷ್ಟೊಂದು ಸೆಕೆ ಇತ್ತು, ಹಠ ಏನೂ ಮಾಡಲಿಲ್ಲ, ಆರಾಮಾಗೇ ಇದ್ಲು. ಬರ್ತಡೇ ಎಲ್ಲ ಸೆಲೆಬ್ರೇಟ್ ಮಾಡಿದ್ವಿ.
ಆಯ್ತಾ? ಹೋಯ್ತು, ಎಲ್ಲಿ ಹೋಯ್ತು? ಇಲ್ಲಿದೆ ತುಂಬ ಪೂರ್ತಿ. ತಿನ್ಬೇಕಾ? ಏ.
ಬರ್ತಡೇ ಎಲ್ಲ ಮುಗಿದ್ಮೇಲೆ ರಿಲೇಟಿವ್ ಒಬ್ಬರು ಬಂದಿದ್ದರು. ಅವ್ರ ಮನೆ ಇಲ್ಲೇ ಹತ್ತಿರ ಇರೋದು. ಅವ್ರನ್ನ ಬಿಟ್ಟು ಬರೋಣ ಅಂತೇಳಿ ಕಾರಲ್ಲಿ ಬಂದಿದ್ವಿ. ಅವ್ರನ್ನ ಬಿಟ್ಟು ರಿಟರ್ನ್ ಹೋಗ್ತಾ ಇದ್ದೀವಿ. ಬೆಳಗಿಂದ ನಿದ್ದೆ ಮಾಡಿರಲಿಲ್ಲ ನನ್ನ ಮಗಳು, ಇವಾಗ ನಿದ್ದೆ ಮಾಡಿದ್ದಾಳೆ. ಬರ್ತ್ಡೇ ಗರ್ಲ್ ಇವಾಗ ಜೀಜಿ ಮಾಡಿದ್ದಾರೆ.
ಇಲ್ಲಾಂದರೆ ಬೆಳಗ್ಗೆ 12 ಗಂಟೆ ಅಷ್ಟೊತ್ತಿಗೆಲ್ಲ ಮಲಗ್ತಿದ್ಲು. ಇವತ್ತು ಬರ್ತಡೇ ಇರೋದ್ರಿಂದ ತುಂಬ ಜನ ಇದ್ರಲ್ವಾ, ತುಂಬ ಜನ ಅಂದರೆ ನಾವು ಮನೆ ಮನೆಯವರೇ, ರಿಲೇಟಿವ್ಸು, ಹೊರಗಡೆ ಯಾರಿಗೂ ಹೇಳಿರಲಿಲ್ಲ. ಹಾಗಾಗಿ ಅವ್ರ ಜೊತೆ ಆಟ ಆಡಿಕೊಂಡು ನಿದ್ದೆ ಏನು ಮಾಡಿರಲಿಲ್ಲ. ಕಾರಲ್ಲಿ ಕೂತ್ಕೊಂಡಿದ್ದ ತಕ್ಷಣ ನಿದ್ದೆ ಬಂದ್ಬಿಡ್ತು. ಬರ್ತಡೇ ಎಲ್ಲ ಮುಗೀತು. ಮುಗಿದು ಸುಮ್ಮನೆ ಕೂತ್ಕೊಂಡಿದ್ದೀವಿ. ಟೈಮು 6 ಗಂಟೆ ಆಗಿದೆ. ನನ್ನ ಪಾಪು ಮಲಗಿದ್ದಾಳೆ, ಇನ್ನೂ ಎದ್ದಿಲ್ಲ. ಅವ್ರನ್ನ ಬಿಟ್ಟು ಬಂದಮೇಲೆ ಕಾರಲ್ಲಿ ಮಲಗಿದವಳು ಒಂದ್ಸತಿ ಎದ್ಲು, ಮತ್ತೆ ಹಾಲು ಕುಡಿಸಿ ಮತ್ತೆ ಮಲಗಿಸ್ದೆ, ನಿದ್ದೆ ಮಾಡಿದ್ದಾಳೆ. ರೂಮಲ್ಲಿ ಮಲಗಿಸಿದ್ದೀನಿ. ನಾನು ಮಿಥುನ್ ಮಾತಾಡ್ತಾ ಕೂತಿದ್ವಿ. ಬರ್ತಡೇ ಅಂತ ಹೆಂಗಾಯಿತು?
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ನಿಜವಾಗ್ಲೂ ಚೆನ್ನಾಗಾಯಿತು. ಸಿಂಪಲಾಗಿ ಮಾಡಿದ್ರೂ ಒಂಥರ ಖುಷಿ ಆಯಿತು. ಸಿಂಪಲಾಗಿ ಮಾಡಿದ್ರು ಚೆನ್ನಾಗಿತ್ತು ಅಲ್ವಾ? ಡೆಕೋರೇಷನು ಅಷ್ಟೇ ಚೆನ್ನಾಗಿತ್ತು. ಆನ್ಲೈನಿಂದ ತರಿಸಿದ್ದು ನಾವು ಬಲೂನೆಲ್ಲ. ಒಂದೇ ಥರದ್ದು 2 ಸೆಟ್ ತರಿಸಿದ್ವಿ. ಹಾಗಾಗಿ ಜಾಸ್ತಿ ಬಲೂನೆಲ್ಲ ಸಿಕ್ಕಿತ್ತು. ಡೆಕೋರೇಷನ್ ಮಾಡೋಕ್ಕೂ ಚೆನ್ನಾಗಿ ಅನ್ನಿಸ್ತು. ಇವರೇ ಎಲ್ಲರೂ ಸೇರಿಕೊಂಡು ಡೆಕೋರೇಷನ್ ಮಾಡಿದ್ದು. ಇವರು ನಮ್ಮ ಮೈದ್ನ ಮತ್ತು ನಮ್ಮ ಅತ್ತೆ ತಮ್ಮಂದು, ಅಲ್ಲ ನಮ್ಮ ಅತ್ತೆ ತಂಗಿದು ಮಗ ಸೊಸೆ ಅವರೆಲ್ಲ ಸೇರಿಕೊಂಡು ಡೆಕೋರೇಷನ್ ಎಲ್ಲ ಮಾಡಿದರು. ಚೆನ್ನಾಗಾಯಿತು. ಡೆಕೋರೇಷನ್ ಹೆಂಗಾಗಿದೆ ಅಂತ ಹೇಳಿ ಆಯಿತಾ. ಫ್ಲಿಪ್ಕಾರ್ಟಿಂದ ತರಿಸಿದ್ದು ಅದನ್ನು. ಓಕೆ, ಚೆನ್ನಾಗಿ ಅನ್ನಿಸ್ತು ಬರ್ತಡೇ ಎಲ್ಲ. ಎಲ್ಲರೂ ಹೋದರು. ನೆಂಟರು ಯಾರು, ನೆಂಟ್ರಂದರೆ ಜಾಸ್ತಿ ಜನಕ್ಕೆ ಏನೂ ಹೇಳಿರಲಿಲ್ಲ. ನಮ್ಮ ಅತ್ತೆ ತಂಗಿ ಮನೆಯವ್ರಿಗೆ ಮಾತ್ರ ನಾವು ಹೇಳಿದ್ದಿದ್ದು, ಇನ್ಯಾರು ಹೊರಗಡೆಯವ್ರಿಗೆ ಯಾರಿಗೂ ಹೇಳಿರಲಿಲ್ಲ. ನಾವು ಮನೆಯವರೇ. ನಮ್ಮ ಮನೆಯವ್ರಿಗೂ ಹೇಳೋಣ, ನಮ್ಮ ಮನೆಯವ್ರಿಗೆ ಆ್ಯಕ್ಚುಲಿ ಹೇಳಿದ್ವಿ. ಇವಾಗ ಅಮ್ಮವ್ರಿಗೆಲ್ಲ ಸ್ಕೂಲ್ ಇರೋದ್ರಿಂದ ಇವಾಗ ಬಂದರೆ 3 ಡೇಸ್ ಲೀವ್ ಆಗುತ್ತೆ ಅಂತೇಳಿ. ಮತ್ತೆ ಆದರೂ ನಮ್ಮಪ್ಪ ಬರ್ತೀನಿ ಅಂತ ಹೇಳಿದರು. ಬರ್ತೀನಿ ಅಂದಮೇಲೆ ನಮ್ಮಪ್ಪನಿಗೆ ಜ್ವರ ಸ್ಟಾರ್ಟ್ ಆಗಿಬಿಟ್ಟಿತ್ತು, ಜ್ವರ ಕೆಮ್ಮು ಅಂತೇಳಿ. ಹಾಗಾಗಿ ಅವರು ಬರಲಿಲ್ಲ. ಅವರೆಲ್ಲ ಬಂದಿದ್ದರೆ ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಆಗ್ತಾಯಿತ್ತು. ಸೊ ಕೆಲವೊಂದು ಕಾರಣಗಳಿಂದ ಅವ್ರು ಯಾರೂ ಬರೋಕ್ಕಾಗಿಲ್ಲ. ಆಂಟಿ, ಅಜ್ಜಿ, ತಂಗಿ, ಅಣ್ಣ ಎಲ್ಲರೂ ಬರಬೇಕಾಗಿತ್ತು. ಅಕ್ಕನ ಮಕ್ಕಳೆಲ್ಲ ಬರ್ತಾರೆ ಅಂತ ಹೇಳಿದರು, ಬರಲಿಲ್ಲ. ಇನ್ನು ಇಯರ್ ಎಂಡು ನ್ಯೂ ಇಯರ್ ಇದೆಯಲ್ಲ, ನಮ್ಮೂರಲ್ಲಿ ಹೋಗಿ ಪಾರ್ಟಿ ಮಾಡೋಣ ಅಂತೇಳಿ ಸುಮ್ಮನೆ ಆದ್ವಿ. ನಾವು ನಾವೇ ಮಾಡ್ಕೊಂಡ್ವಿ, ಚೆನ್ನಾಗಿತ್ತು. ಫಸ್ಟ್ ಇಯರ್ ಬರ್ತಡೇಲಿ ಮಿಥುನ್ ಇರಲಿಲ್ಲ, ಬೇಜಾರಾಗಿತ್ತು. ನಾನು ಬರ್ತಡೇ ಸೆಲೆಬ್ರೇಟ್ ಮಾಡಲ್ಲ ಅಂದ್ಕೊಂಡಿದ್ದೆ. ಆದರೂ ಪಾಪುದು ಫಸ್ಟ್ನೇ ಬರ್ತಡೇ ಮಿಸ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಸಿಂಪಲಾಗಿ ನಾವು ನಾವೇ ಮನೇಲಿ ಮಾಡ್ಕೊಂಡಿದ್ವಿ. ನಾನು ಬರ್ತಡೇ ವ್ಲಾಗ್ನು ನಾನು ಹಾಕಿದ್ದೆ ಲಾಸ್ಟ್ ಇಯರ್ದು. ಬಟ್ ಈ ವರ್ಷ ನನಗೂ ತುಂಬ ಖುಷಿ ಆಯಿತು. ಯಾಕಂತ ಹೇಳಿದರೆ ಮಿಥುನ್ ಜೊತೆಗಿದ್ದರು ಬರ್ತಡೇ ಸೆಲೆಬ್ರೇಟ್ ಮಾಡೋಕ್ಕೆ, ಹಾಗಾಗಿ ಖುಷಿ ಆಯಿತು. ಪಾಪು ಬರ್ತಡೇನೂ ಚೆನ್ನಾಗಾಯಿತು, ಒಂಥರ ಖುಷಿ ಆಯಿತು, ಚೆನ್ನಾಗಿತ್ತು ಬರ್ತಡೇ. ಓಕೆ, ಹಾಗಾದರೆ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಗೆ ಇವತ್ತಿಂದು ಪಾಪು ಬರ್ತಡೇ ವ್ಲಾಗ್ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye. Bye ಮಾಡಿ.
ಬಾಯ್ ಬಾಯ್.
ಹಾಗೆ ಪಾಪು ಬರ್ತಡಲ್ಲಿ ಫೋಟೋಸ್ ತೆಗೆದು ಕೆಲವೊಂದು ಫೋಟೋಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ನೋಡ್ಬೋದು.